ಹೊಸಳ್ಳಿ ಗ್ರಾಮದಲ್ಲಿ ಕೂಲಿ ಕಾರ್ಮಿಕ ಕೆಲಸ ಕೊಡದೇ ಇರತಕ್ಕಂಥ ಪಿ ಡಿ ಅಧಿಕಾರಿಗಳಿಗೆ ಧಿಕ್ಕಾರ. ಕರ್ನಾಟಕ ಪ್ರಾಂತ ರೈತ ಸಂಘ ಹೋರಾಟಕ್ಕೆ ಜಯವಾಗಲಿ. ಸಂಬಂಧಪಟ್ಟ ಅಧಿಕಾರಿಗಳು ಬಲವರಿಗೆ ನಾವು ಹೋಗೋದಿಲ್ಲ.
ಎಸ್ ಕೊಪ್ಪಳ ತಾಲೂಕಾ ಕಚೇರಿಯ ಮುಂಭಾಗದಲ್ಲಿ ಇಂದು ಹೊಸಳ್ಳಿ ಗ್ರಾಮ ಪಂಚಾಯಿತಿಯ ನರೇಗಾ ಕೂಲಿ ಕಾರ್ಮಿಕರು ಪ್ರತಿಭಟನೆಗಿಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂಥ ಹೋರಾಟಗಾರರು, ನಾವು ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಪಿ ಡಿ ಒ ಅಧಿಕಾರಿ ವೀರೇಶ್ ಅವರಿಗೆ ಫಾರಂ ನಂಬರ್ ಸಿಕ್ಸ್ ಮೂಲಕ ಮನವಿ ಸಲ್ಲಿಸಿದ್ದೇವೆ, ಆದರೆ ನಮ್ಮ ಮನವಿಗೆ ಯಾವುದೇ ರೀತಿ ಸ್ಪಂದಿಸುತ್ತಿಲ್ಲ ಎಂದು ಹೋರಾಟಕ್ಕಿಳಿದಿದ್ದರು ಕೂಲಿ ಕಾರ್ಮಿಕರು.
ಗ್ರಾಮ ಪಂಚಾಯತಿ ಈ ಕೆಲವು ಸಿಕ್ಸ್ ಕೊಟ್ಟು ಫಾರಂ ಸಿಕ್ಸ್ ಕೊಟ್ಟು ಒಂದೂವರೆ ತಿಂಗಳಾಗಿದೆ, ಕೆಲಸನ ಕೊಡ್ತಾ ಇಲ್ಲ.
ಓಕೆ.
ಅಲ್ಲಿಗೆ ಲೇಬರ್ ಹೋದ್ರು ಪಿ ಡಿ ಇರೋದಿಲ್ಲ, ಪಿ ಡಿ ಯಾವತ್ತಿಗೂ ಬರಲ್ಲ, ಅಂತ ಪಂಚಾಯತಿಗೆ ಬರಲ್ಲ. ಹಾಗಾಗಿ ಒಂದೂವರೆ ತಿಂಗಳಾಗಿದೆ ಸಿಕ್ಸ್ ಕೊಟ್ಟು. ಅವ್ರಿಗೆ ಅರ್ಜೆಂಟ್ ಕೆಲಸ ಬೇಕಾಗಿದೆ, ಕೆಲಸ ಕೊಡಬೇಕು. ಜೊತೆಗೆ ಏನಪ್ಪ ಅಂದರೆ ನಿರುದ್ಯೋಗ ಭತ್ತನೂ ಕೊಡಬೇಕು.
ನಾನೇ ನಾವು ಪಂಚಾಯತಿಗೆ ಅಲ್ದಾಡ್ತಾ ಇದ್ವಿ, ಫಾರ್ಮ್ ನಂಬರ್ ಸಿಕ್ಸ್ ಕೊಡ್ತಾನೆ ಇದ್ದೀವಿ. ಸಹ ಕೊಟ್ಟು ಸರ್ಕಾರದ ನಿಯಮವನ್ನೇ ಗಾಳಿಗೆ ತೂರಿ ಪಿ ಡಿ ಅವರು ಇವತ್ತು ಅಡ್ಡಾಡ್ತಾ ಇದ್ದಾರೆ. ಅಲ್ಲಿ ಏನು ನಡೀತಿದೆ ಅಂದರೆ, ನಮ್ಮ ಕೂಲಿಕಾರರು ಯಾರಾದರೂ ಕೆಲಸ ಕೇಳಿದ್ರೆ ಕೆಲಸ ಇಲ್ಲ. ಅವ್ರು ಹೇಳಿದ್ದಾರೆ ಇವತ್ತು ನಮ್ಮ ನಮ್ಮ ಕಡೆ ಆಕ್ಷನ್ ಪ್ಲಾನ್ ಇಲ್ಲ, ನೀವು ತಾಲೂಕ್ ಪಂಚಾಯತಿಗೆ ಹೋಗು, ಜಿಲ್ಲಾ ಪಂಚಾಯತಿಗೆ ಹೋಗ್ರು ಅಂತ ಹೇಳಿದ್ದಾರೆ. ನಾವು ತಾಲೂಕ್ ಪಂಚಾಯತಿಗೆ ಬಂದು ಇವತ್ತು ಬೆಳಗ್ಗೆಯಿಂದನೇ ಹೋರಾಟ ಮಾಡ್ತಿದ್ವಿ. ಪಿ ಡಿ ಒ ಅಧಿಕಾರಿಗಳು ಬರ್ತಾ ಇಲ್ಲ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾ ಇಲ್ಲ.
ಘಟನೆ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ನರೇಗಾ ಅಧಿಕಾರಿ ಯಂಕಪ್ಪ ಅವರು ಭೇಟಿ ನೀಡಿ ಹೋರಾಟಗಾರರಿಗೆ ಮನವೊಲಿಸಿದರು. ಎರಡು ಮೂರು ದಿನಗಳಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿಸುತ್ತೇವೆ, ನನಗೆ ಸಮಯದ ಅವಕಾಶ ನೀಡಿ ಎಂದು ಮನವಿ ಮಾಡಿಕೊಂಡರು. ಬಳಿಕ ಸ್ಥಳದಲ್ಲೇ ಪಿ ಡಿ ಒ ಅಧಿಕಾರಿ ವೀರೇಶ್ ಅವರನ್ನ ತರಾಟೆಗೆ ತೆಗೆದುಕೊಂಡರು ಯಂಕಪ್ಪ ಅವರು. ಒಟ್ಟಿನಲ್ಲಿ ಎರಡು ಮೂರು ದಿನಗಳಲ್ಲಿ ನೀವು ಅವರಿಗೆ ಕೆಲಸ ನೀಡಿ, ಇಲ್ಲದಿದ್ದರೆ ಸ್ಪಷ್ಟ ಉತ್ತರದಿಂದ ಕಚೇರಿಗೆ ಪತ್ರ ಸಲ್ಲಿಸಬೇಕೆಂದು ಖಡಕ್ಕಾಗಿ ಸ್ಥಳದಲ್ಲೇ ಆದೇಶ ನೀಡಿದ್ದಾರೆ ಯಂಕಪ್ಪ ಅವರು. ವೀರೇಶ್ ಅವರು ಉತ್ತರ ನೀಡದೆ ಕಕ್ಕಬಿಕ್ಕಿಯಾಗಿದ್ದರು. ಬಳಿಕ ಎರಡು ಮೂರು ದಿನಗಳಲ್ಲಿ ಸಮಸ್ಯೆ ಇತ್ಯರ್ಥಪಡಿಸುತ್ತೇನೆ ಎಂದು ಭರವಸೆ ನೀಡಿದ ಕೂಡಲೇ ಹೋರಾಟಗಾರರು ಸಂತಸದಿಂದ ಮರಳಿದ್ದಾರೆ. ಅಲ್ಲಾಬಕ್ಷಿ ಚಳ್ಳಾರಿ ಜೊತೆ PUBLIC TIMES Koppal.